ಹಿಂದೆ ಶಿರೂರು ಮಠದ ಯತಿಗಳು, ಪುತ್ತಿಗೆ ಮಠದ ಯತಿಗಳು ಅಣ್ಣ ತಮ್ಮಂದರಾಗಿದ್ದರು. ಆದ್ದರಿಂದ ನಮ್ಮ ಇಬ್ಬರ ಮಠವೂ ಕೂಡ 2 ಕಿಲೋಮೀಟರ್ ದೂರದಲ್ಲೇ ಇರೋದು, ಶಿರೂರು ಮತ್ತು ಪುತ್ತಿಗೆ. ಅವರು ಹಿರಿಯರು ಶಿರೂರು ಮಠದ ಸ್ವಾಮಿಗಳು ಲಕ್ಷ್ಮೀಧರ ತೀರ್ಥರು, ಆಮೇಲೆ ರಾಘವೇಂದ್ರ ತೀರ್ಥರು ನಮ್ಮ ಪುತ್ತಿಗೆ ಮಠದ ಸ್ವಾಮಿಗಳವರು. ಅವರು ರಾಘವೇಂದ್ರ ತೀರ್ಥರು 103 ವರ್ಷ ಬದುಕಿದರು. ಅವರು ಅಣ್ಣಂದಿರು ಅವರ ಎದುರಿನಲ್ಲೇ ಕಾಲವಾದರು, ಪುತ್ತಿಗೆಯಲ್ಲಿ ಕಾಲವಾದರು. ಆವಾಗ ಪುತ್ತಿಗೆಯಲ್ಲಿ ಶಿರೂರು ಸ್ವಾಮಿಗಳ ವೃಂದಾವನ ಸ್ಥಾಪನೆಯಾಯಿತು. ವೃಂದಾವನ ಸ್ಥಾಪನೆಯಾಗಿ ನಾವು ಅಲ್ಲಿ ಇವತ್ತಿಗೂ ಕೂಡ ವೃಂದಾವನದ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಶಿರೂರು ಮಠದಿಂದ ಆ ವೃಂದಾವನ ಪೂಜೆಗೋಸ್ಕರ ಗದ್ದೆಯನ್ನು ಕೂಡ ಕೊಟ್ಟಿದ್ದರು ಉಂಬಳಿಯಾಗಿ. ಈ ಗದ್ದೆಯ ಆದಾಯದಲ್ಲಿ ಅವರ ಆರಾಧನೆಯೂ ಆಗಬೇಕು ಅಂತ ಹೇಳಿ ಅಲ್ಲಿ ಪುತ್ತಿಗೆಯಲ್ಲಿ ಇವತ್ತಿಗೂ ಕೂಡ ಆ ಒಂದು ವೃಂದಾವನದ ಪೂಜೆಯಾಗಿದೆ. ನಮ್ಮ 74ನೇ ಇಸ್ವಿಯಲ್ಲಿ ಒಂದು ದೊಡ್ಡ ನೆರೆ ಬಂದು ಆ ವೃಂದಾವನ ಇದರಲ್ಲಿ ನೆರೆಯಲ್ಲಿ ಕೊಚ್ಚಿ ಹೋಯಿತು. ನಮಗೆ ಸ್ವಾಮಿಗಳಾದಾಗ ಅದು ಯಾರ ವೃಂದಾವನ ಅಂತ ಆವಾಗ ನಮಗೆ ಗೊತ್ತಿರಲಿಲ್ಲ. ನಾವು ಏನೋ ಒಂದು ವೃಂದಾವನ ಸುಮ್ಮನೆ ತುಳಸಿ ಕಟ್ಟೆ ಥರ ಇದೆ ಅಂತ ಹೇಳಿ ಸುಮ್ಮನೆ ಇದ್ದೆವು. ಆಮೇಲೆ ಅನೇಕ ವರ್ಷಗಳ ನಂತರ ನಮಗೆ ಅನೇಕ ತೊಂದರೆಗಳು ಬಂದಾಗ ಪ್ರಶ್ನೆಯನ್ನು ಇಟ್ಟೆವು. ಪ್ರಶ್ನೆಯಲ್ಲಿಟ್ಟಾಗ ಆ ಪ್ರಶ್ನೆಕಾರರು ಹೇಳಿದರು, ನಿಮ್ಮಲ್ಲಿ ಒಂದು ವೃಂದಾವನ ಇತ್ತು, ಅದು ಕೊಚ್ಚಿ ಹೋದ ಮೇಲೆ ನೀವು ಮತ್ತೆ ಪುನಃ ಆ ವೃಂದಾವನ ಸ್ಥಾಪನೆ ಮಾಡಲಿಲ್ಲ, ಅದರ ದೋಷದಿಂದಾಗಿ ನಿಮಗೆ ಈ ತೊಂದರೆ ಬರ್ತಾ ಇದೆ ಅಂತ ಹೇಳಿ. ನಮಗೆ ವಿಷಯನೇ ಗೊತ್ತಿರಲಿಲ್ಲ. ಕೊನೆಗೆ ಎಲ್ಲ ವಿಚಾರಿಸಿದಾಗ, ಮಠದ ಹಿಂದೆ ಇದ್ದವರ ಹತ್ತಿರ ವಿಚಾರಿಸಿದಾಗ ಅದು ಹೌದು, ಶಿರೂರು ಸ್ವಾಮಿಗಳ ವೃಂದಾವನ ಇತ್ತು, ಅದು ನೆರೆಯಲ್ಲಿ ಕೊಚ್ಚಿ ಹೋಯಿತು, ಮತ್ತೆ ಪುನಃ ಮರುಸ್ಥಾಪನೆ ಆಗಬೇಕು ಅಂತ ಹೇಳಿ ನಾವು ಮತ್ತೆ ಪುನಃ ಆ ಒಂದು ವೃಂದಾವನವನ್ನು ಮರುಸ್ಥಾಪನೆ ಮಾಡಿ ಇವತ್ತಿಗೂ ಕೂಡ ವೃಂದಾವನದ ಆರಾಧನೆಗಳು ನಡೀತಾ ಇದೆ. ಹಾಗಾಗಿ ಪಾರಂಪರಿಕವಾಗಿ ನಮ್ಮ ಸಹೋದರ ಮಠ ಶಿರೂರು ಮಠ.